ಸರ್ ನಮಸ್ಕಾರ.
ನಮಸ್ತೆ.
ಸರ್, ಸಾಮಾಜಿಕ ಜಾಲತಾಣಗಳು ಇಂದಿನ ಯುವ ಜನತೆಯ ಮೇಲೆ ಯಾವ ರೀತಿ ಪ್ರಭಾವ ಬೀರ್ತಿದೆ ಸರ್? ಇದು ಒಳ್ಳೆಯದಾ ಅಥವಾ ಇದು ಕೆಟ್ಟದಾಗ್ತದೆ? ಹೇಗೆ ಈ ಒಂದು ಸಾಮಾಜಿಕ ಜಾಲತಾಣವನ್ನು ಯುವಕರು ಮತ್ತು ಯುವತಿಯರು ಹೇಗೆ ಬಳಸ್ಕೊತಾ ಇದ್ದಾರೆ ಮತ್ತು ಅದರ ಪರಿಣಾಮ ಏನು ಸರ್?
ನಮಸ್ಕಾರ. ಪ್ರಸ್ತುತದಲ್ಲಿ ಸಾಮಾಜಿಕ ಜಾಲತಾಣಗಳ ಬಗ್ಗೆ ಹೇಳಬೇಕು ಅಂತೇಳಿದ್ರೆ, ನಿಜವಾಗ್ಲೂ ಕೂಡ ಸಾಮಾಜಿಕ ಜಾಲತಾಣವನ್ನು ಅಭಿವೃದ್ಧಿ ಪಡಿಸೋದು ಅದು ಒಂದು ವಿಚಾರದಲ್ಲಿ ಅದು ತುಂಬ ಒಳ್ಳೆಯದು. ಯಾಕೆಂತೇಳಿದ್ರೆ ಒಂದು ಸ್ಥಳ ಅಥವಾ ಈ ವ್ಯವಸ್ಥೆಗಳನ್ನೆಲ್ಲ ಅಂತರ್ಜಾಲದೊಳಗಡೆ ಹೆಕ್ಕಿ ತೆಗೆಯುವ ಮೂಲಕ, ಅಂತರ್ಜಾಲದೊಳಗಡೆ ಎಲ್ಲವನ್ನು ಕೂಡ ಹುಡುಕಿಕೊಳ್ಳುವ ಮೂಲಕ ಒಂದು ಗೊತ್ತಿಲ್ಲದೆ ಇರತಕ್ಕಂಥ ಒಂದು ಚರಿತ್ರೆಯನ್ನಾಗ್ಬೋದು, ಒಂದು ದಾಖಲಾತಿಯನ್ನಾಗ್ಬೋದು ಕಂಡುಕೊಳ್ಳುವ ದೃಷ್ಟಿನಲ್ಲಿ ಸಾಮಾಜಿಕ ಜಾಲತಾಣವನ್ನು ಕಂಡುಹಿಡಿದಿದ್ದಾರೆ. ಆದರೆ ಇವತ್ತಿನ ಯುವ ಜನರೆಲ್ಲ ಏನು ಮಾಡ್ತಾ ಇದ್ದಾರೆ ಅಂತೇಳಿದ್ರೆ, ಸಾಮಾಜಿಕ ಜಾಲತಾಣವನ್ನು ತಮ್ಮ ಓದುಗಾಗಿ ಬಳಸ್ಕೊತಾ ಇಲ್ಲ, ತಮ್ಮ ಉದ್ಯೋಗಕ್ಕಾಗಿ ಬಳಸ್ಕೊತಾ ಇಲ್ಲ, ತಮ್ಮ ಒಂದು ಉದ್ಯಮವನ್ನು ಸ್ಥಾಪನೆ ಮಾಡಲಿಕ್ಕೆ ಬಳಸ್ಕೊತಾ ಇಲ್ಲ ಮತ್ತು ಒಂದು ರಾಷ್ಟ್ರ ಇನ್ನೊಂದು ರಾಷ್ಟ್ರದ ನಡುವಿನ ಒಂದು ಸಂವಹನವನ್ನು ಮಾಡಲಿಕ್ಕಾಗಲಿ ಅಥವಾ ತಮ್ಮ ಬಿಸಿನೆಸ್ಸನ್ನು ಇಂಪ್ಲಿಮೆಂಟ್ ಮಾಡ್ಕೊಳ್ಳೋಕ್ಕಾಗಲಿ ಬಳಸ್ಕೊತಾ ಇಲ್ಲ. ಇವತ್ತೇನು ಮಾಡ್ಕೊಬಿಟ್ಟಿದ್ದಾರೆ ಅಂತೇಳಿದ್ರೆ, ಸಾಮಾಜಿಕ ಜಾಲತಾಣಗಳು ಇವತ್ತಿನ ಯುವಕರನ್ನು ಯುವತಿಯರನ್ನು ತಲೆ ಕೆಡಿಸುವ ಮೂಲಕ, ನಿದ್ರೆ ಕೆಡಿಸುವ ಮೂಲಕ, ಫೇಸ್ಬುಕ್, ವಾಟ್ಸಪ್, ಮೊಬೈಲ್ಗಳನ್ನ ನೋಡಲಿಲ್ಲ ಅಂದರೆ ಇವತ್ತು ನಿದ್ದೆ ಮಾಡೋಕ್ಕಾಗದೇ ಇರತಕ್ಕಂಥ ಒಂದು ವಾತಾವರಣ ಇವತ್ತು ಮಕ್ಕಳಲ್ಲಿ ಬಂದು ಒದಗಿಬಿಟ್ಟಿದೆ. ನಿಜವಾಗ್ಲೂ ಕೂಡ ಇದು ಒಂದು ತುಂಬ ಅಪಾಯದಂಥ ವಾತಾವರಣ. ಯಾಕೆ ಅಂತೇಳಿದ್ರೆ ಮಕ್ಕಳಿಗೆ ಬೇಕಾಗಿದ್ದುದು ನಿಜವಾಗ್ಲೂ ಕೂಡ ಪುಸ್ತಕ, ಪೆನ್ನು, ಆಟೋಟಗಳು ಆಯ್ತಲ್ಲ, ಆಟ ಸಾಮಾನುಗಳು, ಅವುಗಳನ್ನೆಲ್ಲ ತೆಗೆದುಕೊಂಡು ಮಕ್ಕಳು ಅವಕ್ಕೆ ತಲೆ ಕೆಡಿಸ್ಕೊಂಡು ಇವತ್ತು ಓದುವ ಕಡೆ ಗಮನ ಕೊಡಬೇಕಾಗಿರುತ್ತೆ. ಮಕ್ಕಳು ಏನು ಮಾಡ್ತಾ ಇದೀವಿ ಅಂದರೆ ಓದುವ ವಿಚಾರವನ್ನು ಮರೆತು ಉಳಿದಂಥ ಎಲ್ಲ ವಿಚಾರದ ಬಗ್ಗೆನೂ ತಲೆ ಕೆಡಿಸ್ಕೊತಾ ಇದ್ದಾವೆ. ನಿಜವಾಗ್ಲೂ ಕೂಡ ಇವತ್ತಿನ ಸಾಮಾಜಿಕ ಜಾಲತಾಣ ಆಗಿರ್ಬೋದು, ಅಂತರ್ಜಾಲ ಆಗಿರ್ಬೋದು, ಇವತ್ತಿನ ಮಾಧ್ಯಮವಾಗಿರ್ಬೋದು, ಯುವ ಜನರ ಯುವತಿಯರ ಮನಸ್ಸಿನ ಮೇಲೆ ದೊಡ್ಡ ಪ್ರಭಾವವನ್ನು ಬೀರುವಂಥ, ಅವರ ಮನಸ್ಸನ್ನು ಒಂದು ರೀತಿ ಘಾಸಿ ಮಾಡುವಂಥ, ಒಂದು ರೀತಿ ವಾತಾವರಣವನ್ನು ಬದಲಾಯಿಸುವಂಥ ಒಂದಷ್ಟು ಅಶ್ಲೀಲ ಚಿತ್ರಗಳನ್ನಾಗಿರ್ಬೋದು ಅಥವಾ ಅಶ್ಲೀಲ ಮಾಹಿತಿಗಳನ್ನು ಕೊಡುವ ಮೂಲಕ ಆಗಿರ್ಬೋದು, ಅಂತರ್ಜಾಲವನ್ನು ತೆಗೆದು ನೋಡಿದ್ರೆ ಸಾಕು, ಪ್ರಪಂಚ ಈಗೂ ನಡ್ಕೊಂಡು ಹೋಗ್ತಾ ಇದೆಯಾ ಅನ್ನುವಷ್ಟು ಬೇಸರ ತರುವಂಥ ಒಂದಷ್ಟು ವಿಚಾರಧಾರೆಗಳನ್ನ ಹಂಚಿಕೊಳ್ಳುವ ಮೂಲಕ ನಿಜವಾಗ್ಲೂ ಕೂಡ ಇವತ್ತಿನ ಜನರನ್ನು, ಯುವ ಜನರನ್ನು, ಕಾಲೇಜ್ ಮಕ್ಕಳನ್ನ ಇವತ್ತು ದಿಕ್ಕು ತಪ್ಪಿಸುವ ನಿಟ್ಟಿನಲ್ಲಿ ಇವತ್ತು ಅಂತರ್ಜಾಲ ಕೆಲಸ ಮಾಡ್ತಾ ಇದೆ. ಇದು ಆಗಬಾರ್ದು. ನಿಜವಾಗ್ಲೂ ಕೂಡ ಅಂತರ್ಜಾಲವನ್ನು ಕಂಡುಹಿಡಿದಿರೋದು ಜಗತ್ತಿನ ವ್ಯವಹಾರವನ್ನು, ಜಗತ್ತಿನ ಇತಿಹಾಸವನ್ನು, ಪ್ರತಿದಿನವೂ ಕೂಡ ಜಗತ್ತು ಹೇಗೆಲ್ಲ ನಡ್ಕೊಂಡು ಹೋಗ್ತಾ ಇದೆ ಅನ್ನೋದನ್ನು ತೆರೆದು ನೋಡಲಿಕ್ಕೆ ಇವತ್ತು ಅಂತರ್ಜಾಲವನ್ನು ಕಂಡುಹಿಡಿದಿರೋದು. ಅಥವಾ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳ ಎಲ್ಲವೂ ತಗೊಳ್ಳಿ ಎಲ್ಲೋ ಹಾಂ.
ಇವತ್ತಿನ ಅಂತರ್ಜಾಲ ಏನು ಮಾಡಬಹುದು ಅಂತ ನಾವು ಅಂದ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ಅಂತರ್ಜಾಲದೊಳಗಡೆ ನಾವು ಸಂಶೋಧನೆ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಾಗ್ಬೋದು, ಅಥವಾ ಕಾಲೇಜಲ್ಲಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಾಗ್ಬೋದು, ಹೈಸ್ಕೂಲ್ ವಿದ್ಯಾರ್ಥಿಗಳಾಗ್ಬೋದು, ಆ ಅಂತರ್ಜಾಲದಲ್ಲಿ ಸರ್ಚ್ ಮಾಡುವ ಮೂಲಕ ಇಂದಿನ ಒಂದು ಮಹಾಪುರುಷರ ಇತಿಹಾಸವನ್ನಾಗ್ಬೋದು, ಅಥವಾ ಸ್ಥಳದ ಮಹಿಮೆಯನ್ನಾಗ್ಬೋದು, ಅಥವಾ ಕಾಲಘಟ್ಟದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಚಾರಿತ್ರಿಕ ದಾಖಲೆಗಳನ್ನಾಗ್ಬೋದು ತೆಗೆದು ನೋಡ್ಬೋದು ಅಂತೇಳಿ ನಾವು ಇವತ್ತಿನ ತಂತ್ರಜ್ಞಾನ ಯುಗ ಏನು ಮಾಡಿದೆ, ಅಂತರ್ಜಾಲವನ್ನು ಇವತ್ತು ಇಂಪ್ಲಿಮೆಂಟೇಷನ್ ಮಾಡಿದೆ. ಆದರೆ ಇವತ್ತೇನಾಗ್ತಾ ಇದೆ ಅಂತ ಹೇಳಿದ್ರೆ, ಮಕ್ಕಳಿಗೆ ಅಂತರ್ಜಾಲವನ್ನೇ ತೆಗೆದು ನೋಡಿದ್ರೆ ಸಾಕು, ಅಲ್ಲಿ ಬರ್ತಾ ಇರ್ತಕ್ಕಂಥ ಹೆಣ್ಣು ಮಕ್ಕಳ ಬೆತ್ತಲೆ ಚಿತ್ರ ಆಗಿರ್ಬೋದು, ಗಂಡು ಮಕ್ಕಳ ಒಂದು ಬೇರೆ ಬೇರೆ ವೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥ ಹೆಣ್ಮಕ್ಳ ಜೊತೆಗೆ ಒಂದು ಅಶ್ಲೀಲತೆಯಿಂದ ನಡ್ಕೊಳ್ತಕ್ಕಂಥ ಚಿತ್ರಗಳಾಗ್ಬೋದು, ಅಥವಾ ಕೆಟ್ಟ ಕೆಟ್ಟ ಒಂದು ಸಂಭಾಷಣೆಗಳನ್ನ ಬರೆದು ಅದನ್ನು ಅಪ್ಲೋಡ್ ಮಾಡೋದಾಗ್ಬೋದು, ಅವುಗಳೆಲ್ಲವೂ ಕೂಡ ಬರುವ ಮೂಲಕ ಏನಾಗ್ತಾ ಇದೆ, ಇವತ್ತಿನ ಅಂತರ್ಜಾಲವನ್ನು ತೆಗೆದು ನೋಡಿದ್ರೆ ಸಾಕು, ಒಂದು ರೀತಿ ಮನಸ್ಸಿಗೆ ಭಾಳ ಬೇಸರ ಆಗುವಂಥ ಒಂದು ವಾತಾವರಣಗಳು ಸೃಷ್ಟಿಯಾಗ್ತಾ ಇವೆ. ನಿಜವಾಗ್ಲೂ ಕೂಡ ಇವುಗಳೆಲ್ಲ ಹೋಗಬೇಕು. ಅದಕ್ಕೆ ನಾನು ಮತ್ತೊಮ್ಮೆ ಮೊದಲೇ ಇದ್ರ ಹಿಂದಿನ ಸಾರಿನೂ ಕೂಡ ನಾನು ಒಂದು ಸಾರಿ ಇದೇ ರೀತಿ ನಾನು ಮಾತಾಡುವಾಗ ನಾನು ಯಾರು ಇದನ್ನು ಮಾಹಿತಿ ತಂತ್ರಜ್ಞಾನ ಸಚಿವರಿದ್ದಾರೆ, ನಿಜವಾಗ್ಲೂ ಕೂಡ ಅದನ್ನು ಈ ಮಾಹಿತಿ ಸರಿಯಾದ ರೀತಿ ತೆಗೆದು ಬಳಸ್ಕೊಳ್ಳುವಂಥ ಒಂದು ವಾತಾವರಣವನ್ನು ಸೃಷ್ಟಿ ಮಾಡೋ ರೀತಿ ತಂತ್ರಜ್ಞಾನ ಸಚಿವರು ಕೆಲಸ ಮಾಡೋಕೆ, ಮಕ್ಕಳ ಒಂದು ಮನಸ್ಥಿತಿಯನ್ನು ಕೆಡಿಸ್ತಾ ಇರತಕ್ಕಂಥ ಈ ಮೊಬೈಲ್, ವಾಟ್ಸಾಪ್, ಫೇಸ್ಬುಕ್ಗಳನ್ನು ಸರಿಯಾದ ರೀತಿಯ ಅಂತರ್ಜಾಲವನ್ನು ಒಂದು ಬದಲಾವಣೆಯ ತರುವ ಕಡೆ ಕೆಲಸ ಮಾಡಬೇಕಾಗಿದೆ. ಯಾಕಂತೇಳಿದ್ರೆ ಅವುಗಳೆಲ್ಲ ಹೋಗ್ಬೇಕು. ಇವತ್ತು ಅಶ್ಲೀಲತೆಗಳನ್ನ ಅಳಿಸಿ ನಾವು ಒಂದು ಮಾನವತಾ ಜಗತ್ತನ್ನು ಕಟ್ಟಬೇಕು ಅಂತ ಹೇಳಿದ್ರೆ, ಮನುಷ್ಯರ ಒಂದು ಸಂವಹನ ಮಾಡುವಂಥ, ಮನುಷ್ಯರ ಒಂದು ನಡೆನುಡಿಗಳನ್ನು ಗಮನಿಸುವಂಥ, ಮನುಷ್ಯರ ಜೊತೆಗೆ ಒಂದು ಉತ್ತಮ ಬಾಂಧವ್ಯವನ್ನು ಬೆಳೆಸ್ಕೊಳ್ಳುವಂಥ, ಒಂದು ಸ್ನೇಹಪೂರ್ವಕ ವಾತಾವರಣವನ್ನು ಸೃಷ್ಟಿ ಮಾಡುವಂಥ ಅಂತರ್ಜಾಲಗಳು ಇವತ್ತು ಪ್ರಾರಂಭ ಆಗಬೇಕಾಗಿದೆ. ಆಯ್ತಲ್ಲ. ಮತ್ತು ನಮ್ಮ ಸಾಹಿತ್ಯ, ಸಂಸ್ಕೃತಿ, ಸಂಗೀತ, ಮತ್ತು ಕನ್ನಡ ಚಲನಚಿತ್ರಗಳಾಗಿರ್ಬೋದು, ಭಾರತೀಯ ಚಲನಚಿತ್ರಗಳಾಗಿರ್ಬೋದು, ಸಮಾಜಕ್ಕೆ ಸಂದೇಶ ಕೊಡುವಂಥ ವಿಚಾರಧಾರೆಗಳನ್ನು ನಾವು ಅಂತರ್ಜಾಲದ ಮೂಲಕ ತೆಗೆದು ನೋಡಬೇಕು ಮತ್ತು ಅವುಗಳನ್ನ ಅಧ್ಯಯನ ಮಾಡಬೇಕು. ಅವುಗಳನ್ನ ಬದುಕಿನಲ್ಲಿ ನಾವು ಅಳವಡಿಸ್ಕೊಳ್ಳುವಂಥ ಒಂದು ವಾತಾವರಣವನ್ನು ನಾವು ಸೃಷ್ಟಿ ಮಾಡ್ಕೋಬೇಕಾಗಿದೆ. ಆದ್ದರಿಂದ ಯುವ ಜನರೇ, ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೀವು ಓದುವ ಕಡೆ, ಬರೆಯುವ ಕಡೆ ನಿಜವಾಗ್ಲೂ ಕೂಡ ನೀವು ಮನಸ್ಸು ಮಾಡಿ. ಯಾಕೆಂದರೆ ಈ ಅಂತರ್ಜಾಲದಿಂದ, ಫೇಸ್ಬುಕ್, ವಾಟ್ಸಪ್ಗಳಿಂದ ನಿಮ್ಮ ಬದುಕನ್ನು ಹಾಳು ಮಾಡ್ಕೋಬೇಡಿ. ನಿಮ್ಮ ತಂದೆ ತಾಯಿಗಳು ನಿಮ್ಮ ಮೇಲೆ ಭಾಳ ಭರವಸೆಯನ್ನು ಇಟ್ಕೊಂಡಿದ್ದಾರೆ. ನಿಜವಾಗ್ಲೂ ಕೂಡ ಆ ನಂಬಿಕೆಯನ್ನು ನೀವು ಸುಳ್ಳು ಮಾಡಬೇಡಿ ಅಂತಕ್ಕಂಥ ಮಾತನ್ನ ಈ ಸಮಯದಲ್ಲಿ ನಾನು ಹೇಳ್ತಾ ಇದ್ದೀನಿ. ಆ ಯುವ ಜನರೇ, ಯುವತಿಯರೇ, ನೀವು ದಯಮಾಡಿ ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ನಿಮ್ಗೆ ಯಾವುದೇ ಚಟಗಳಿಗೆ ನಿಮಗೆ ದಾರಿ ಸಿಕ್ಕಲಿಲ್ಲ ಅಂದ ತಕ್ಷಣ ನೀವು ಫೈನಲ್ ಆಗಿ, ನೀವು ಕಡೆಯದಾಗಿ ನೀವು ಈ ಮೊಬೈಲ್ ಒಂದು ಗೀಳನ್ನು ಅಥವಾ ಈ ಅಂತರ್ಜಾಲವನ್ನು ಬಳಸ್ಕೊಳ್ಳುವಂಥ ಗೀಳನ್ನು, ವಾಟ್ಸಪ್, ಫೇಸ್ಬುಕ್ ನೋಡುವಂಥ ಗೀಳನ್ನು ಅಂಟಿಸ್ಕೊಬಿಟ್ರೆ ಎಲ್ಲ ಒಂದು ಕಾಯಿಲೆಗಳಿಗಿಂತ ಕೂಡ ದೊಡ್ಡ ಅಪಾಯವಾಗಿರ್ತಕ್ಕಂಥ ಚಟ ಇದು. ಆದ್ದರಿಂದ ಇವುಗಳಿಂದ ನೀವು ಈಚೆ ಬನ್ನಿ. ನೀವು ಯಾವತ್ತೂ ಕೂಡ ತೆರೆದು ಪುಸ್ತಕವನ್ನು ನೋಡುವಂಥವ್ರಾಗಬೇಕು, ಆಯ್ತಲ್ಲ. ನೀವು ಸಾಹಿತ್ಯವನ್ನು ಓದುವಂಥವ್ರಾಗಬೇಕು. ನೀವು ಮನುಷ್ಯರ ಜೊತೆ ಮಾತನಾಡುವ ಕೌಶಲ್ಯವನ್ನು ಬೆಳೆಸ್ಕೋಬೇಕು. ಈ ಸಮಾಜವನ್ನು ತಿದ್ದುವಂಥ ಒಂದು ವಾತಾವರಣಕ್ಕೆ ನೀವೆಲ್ಲರೂ ಬರಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ಅಂತರ್ಜಾಲದಿಂದ ಸ್ವಲ್ಪ ದೂರ ಇರಿ ಮಕ್ಕಳೇ. ನಿಮ್ಮ ಬದುಕಿಗಾಗಿ, ನಿಮ್ಮ ಓದಿಗಾಗಿ, ನಿಮ್ಮ ಪರೀಕ್ಷೆಗಾಗಿ, ನಿಮ್ಮ ಬದುಕನ್ನು ವಿಕಾಸಗೊಳಿಸ್ಲಿಕ್ಕಾಗಿ ನೀವು ಅಂತರ್ಜಾಲವನ್ನು ಬಳಸ್ಕೊಳ್ಳಿ. ಆದರೆ ನಿಮ್ಮ ಮನಸ್ಸನ್ನು ಹಾಳು ಮಾಡ್ಕೊಂಡು ಘಾಸಿ ಮಾಡ್ಕೊಳ್ಳಿಕ್ಕೆ ನೀವು ಅಂತರ್ಜಾಲವನ್ನು ಬಳಸಬೇಡಿ ಅಂತಕ್ಕಂಥ ಮಾತನ್ನು ಈ ಸಮಯದಲ್ಲಿ ಹೇಳ್ತಾ, ಪ್ರಸ್ತುತದಲ್ಲಿ ಯುವ ಜನರು ಬದಲಾವಣೆ ಕಡೆ ಹೋಗಬೇಕಾಗಿದೆ. ನಿಮ್ಮೆಲ್ಲರಿಗೂ ಕೂಡ ಶುಭವಾಗಲಿ ಮಕ್ಕಳೇ. ಅಂತರ್ಜಾಲ, ಇಂಟರ್ನೆಟ್ ಇವುಗಳನ್ನೆಲ್ಲವನ್ನು ಸರಿಯಾದ ರೀತಿ ಬಳಸ್ಕೊಂಡು ನಿಮ್ಮ ಬದುಕನ್ನು ವಿಕಾಸ ಮಾಡ್ಕೊಳ್ಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ನಾವು ನಿಮ್ಮ ಹತ್ರ ಬಂದಿದ್ದೇವೆ. ಬನ್ನಿ ಮಕ್ಕಳೇ, ನಾವೆಲ್ಲರೂ ಕೂಡ ಒಂದು ಹೊಸ ಜಗತ್ತನ್ನು ಸೃಷ್ಟಿ ಮಾಡಿ ಇವತ್ತಿನ ಬದಲಾವಣೆ ಆಗ್ತಾ ಇರ್ತಕ್ಕಂಥ ಯುವ ಜನರಿಗೆ ಒಂದು ದಾರಿದೀಪವನ್ನಾಗಿ ನಾವು ಸೃಷ್ಟಿ ಮಾಡಬೇಕಾಗಿದೆ. ಆದ್ದರಿಂದ ಆ ಮಕ್ಕಳ ಬದುಕನ್ನು ನಾವು ಬದಲಾವಣೆ ಮಾಡಿಕೊಳ್ಳಿಕ್ಕಾಗಿ ನಮ್ಮ ಅಂತರ್ಜಾಲ, ವಾಟ್ಸಪ್, ಫೇಸ್ಬುಕ್ಗಳ ಮಾಹಿತಿಯನ್ನು ತಿಳಿಸುವ ಮೂಲಕ ಅದನ್ನು ಒಳ್ಳೆಯದಕ್ಕೆ ಬಳಸ್ಕೊಳ್ಳೋಣ, ಕೆಟ್ಟದ್ರಿಂದ ದೂರ ಇರೋಣ ಅಂತಕ್ಕಂಥ ಮಾತನ್ನು ಈ ಸಮಯದಲ್ಲಿ ಹೇಳ್ತಾ ನನ್ನ ಒಂದೆರಡು ಅನಿಸಿಕೆಗಳನ್ನ ನಾನು ಇಲ್ಲಿ ನಿಲ್ಲಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು.
ತುಂಬ ತುಂಬ ಧನ್ಯವಾದಗಳು ಕಾಳಿಂಗ ಸ್ವಾಮಿ ಸಿದ್ಧಾರ್ಥ ಅವರೇ. ತುಂಬ ಉಪಯುಕ್ತವಾದಂತಹ ಮಾಹಿತಿಗಳನ್ನು ನೀಡಿದ್ರಿ.
Thank you sir. Thank you sir. Thank you sir.
ಹಾಗಾಗಿ ತಮಗೆ ಹೃದಯಪೂರ್ವಕ ಧನ್ಯವಾದಗಳು sir.
Thank you sir. Thank you sir.